ಸ್ಯಾಟಲೈಟಿಂದ ಶತ್ರು ನಿರ್ನಾಮ, ಭಾರತಕ್ಕೆ ಹೊಸ ಉಕ್ಕಿನ ಕವಚ, Modi ಘೋಷಣೆಗೆ ಪಾಕ್ಗೆ ನಡುಕ. ಏನಿದು ಪ್ರಾಜೆಕ್ಟ್ SudarshanaChakra? ನಮಸ್ಕಾರ ಸ್ನೇಹಿತರೆ, MasthMagaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. 79ನೇ ಸ್ವಾತಂತ್ರ್ಯೋತ್ಸವದ ಸಂಭ್ರಮದಲ್ಲಿ PM Narendra Modi ದೊಡ್ಡ ಘೋಷಣೆ ಮಾಡಿದ್ದಾರೆ. ಮಿಷನ್ SudarshanaChakra ಅನೌನ್ಸ್ ಮಾಡಿದ್ದಾರೆ. ಇದರ ಬಗ್ಗೆ PM speech summary ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಟ್ಟಿದ್ವಿ, ಚಿಕ್ಕದಾಗಿ ಅನಲೈಸ್ ಮಾಡಿದ್ವಿ. ಈಗ ಡೀಟೇಲ್ ಆಗಿ ಪ್ರತ್ಯೇಕ ಮಾಹಿತಿಯನ್ನು ಅದ್ರ ಬಗ್ಗೆ ನಿಮಗೆ, ಈ ಅತ್ಯಂತ ದೊಡ್ಡ ಡಿಸಿಷನ್ ಬಗ್ಗೆ ನಿಮಗೆ ನೀಡೋ ಪ್ರಯತ್ನ ಇದು. ಭವಿಷ್ಯದ ಭದ್ರತೆಗೆ ಭಾರತ ಭಗವಾನ್ ಶ್ರೀಕೃಷ್ಣರ ಅಸ್ತ್ರದಿಂದ ಸ್ಫೂರ್ತಿ ಪಡೆದು SudarshanaChakra ಅನ್ನೋ ಅತ್ಯಾಧುನಿಕ ರಕ್ಷಣಾ ವ್ಯವಸ್ಥೆಯನ್ನ ಡೆವಲಪ್ ಮಾಡುತ್ತೆ ಅಂತ PM Narendra Modi ಹೇಳಿದ್ದಾರೆ. ಈ ಮಹತ್ವಾಕಾಂಕ್ಷೆಯ ಯೋಜನೆ ಮುಂದಿನ ದಶಕದಲ್ಲಿ ಅಂದರೆ 2035ರ ವೇಳೆಗೆ ಭಾರತದ ಪ್ರತಿಯೊಂದು ಆಯಕಟ್ಟಿನ ಸ್ಥಳವನ್ನ, ಕೇವಲ ಮಿಲಿಟರಿ ಮತ್ತು ಸರ್ಕಾರಿ ಜಾಗ ಮಾತ್ರ ಅಲ್ಲ, ನಾಗರಿಕ ಪ್ರದೇಶಗಳನ್ನ ಕೂಡ ಉಕ್ಕಿನ ಕೋಟೆಯಾಗಿ ಪರಿವರ್ತಿಸುತ್ತೆ. ಹಾಗಿದ್ರೆ ಏನಿದು ಮಿಷನ್ SudarshanaChakra? ಯಾವೆಲ್ಲ ಟೆಕ್ನಾಲಜಿ ಇರುತ್ತೆ? ಆಲ್ರೆಡಿ ಈಗ IronDome ಅಂತೆ ಒಂದು ಕಡೆ, ಡೈಮಂಡ್ ಡೋಮ್ ಅಂತೆ, GoldenDome ಅಂತೆ. ನಮ್ಮಲ್ಲೂ ಕೂಡ ಏರ್ ಡಿಫೆನ್ಸ್ ಸಿಸ್ಟಮ್ ಇದೆಯಲ್ಲ, integrated air command and control system ನಮ್ಮ ಹತ್ರ ಕೂಡ ಇದೆಯಲ್ಲ, ಅದಕ್ಕಿಂತ ಇದು ಯಾವ ರೀತಿ ಡಿಫ್ರೆಂಟ್? ಕೇವಲ ಶತ್ರುಗಳ ಕ್ಷಿಪಣಿ ತಡೆಯೋದು ಮಾತ್ರ ಅಲ್ಲದೆ, ಹೊಡೆದುರುಳಿಸೋದು ಮಾತ್ರ ಅಲ್ಲದೆ, ದಾಳಿ ಮಾಡಿದ್ರೆ ಶತ್ರುಗೆ ವಾಪಸ್ ಇದರಲ್ಲೇ ಹೊಡೆಯೋಕೆ ಭಾರತ ಯಾವ ರೀತಿ ಪ್ಲಾನ್ ಮಾಡ್ತಾ ಇದೆ, ಎಲ್ಲ ಆಟೋಮೇಟ್ ಮಾಡೋಕೆ ಹೆಂಗೆ ಪ್ಲಾನ್ ಮಾಡ್ತಾ ಇದೆ, ಶತ್ರುಗಳನ್ನು ಹೇಗೆ ಅದು ನಡುಕ ಹುಟ್ಟಿಸುತ್ತೆ, ಬನ್ನಿ ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಭಾರತಕ್ಕೆ ಸುದರ್ಶನ ಚಕ್ರದ ರಕ್ಷಣೆ. ಎಸ್, ತಮ್ಮ 12ನೇ ಸ್ವಾತಂತ್ರ್ಯೋತ್ಸವ ಭಾಷಣದಲ್ಲಿ PM Narendra Modi ಹೊಸ ಏರ್ ಡಿಫೆನ್ಸ್ ವ್ಯವಸ್ಥೆಯನ್ನ ಅನೌನ್ಸ್ ಮಾಡಿದ್ದಾರೆ. ದೇಶ ಎಷ್ಟೇ ಸಮೃದ್ಧಿಯನ್ನ ಹೊಂದಿದ್ರು ಭದ್ರತೆ ಇಲ್ಲದೆ ಹೋದ್ರೆ ಅದಕ್ಕೆ ಯಾವುದೇ ಬೆಲೆ ಇರಲ್ಲ. ಈಗ ಯುದ್ಧ ಹೇಗೆ ಬದಲಾಗ್ತಿದೆ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಾ. ಆಪರೇಷನ್ ಸಿಂಧೂರ್ನಲ್ಲಿ ನಮ್ಮ ಸೇನೆ ಪಾಕ್ ಮಿಸೈಲ್ಗಳನ್ನ ಸೊಳ್ಳೆ ರೀತಿ ಹೊಸಕ್ಕೆ ಹಾಕಿತ್ತು. ಆದರೆ ಕಾಲಕಾಲಕ್ಕೆ ಇವುಗಳನ್ನ ಅಪ್ಗ್ರೇಡ್ ಮಾಡ್ತಾ ಹೋಗಬೇಕು. ಹೀಗಾಗಿ ಮುಂದಿನ 10 ವರ್ಷಗಳಲ್ಲಿ ಅಂದರೆ 2035ರ ವೇಳೆಗೆ ನಾನು ರಾಷ್ಟ್ರೀಯ ಭದ್ರತಾ ಕವಚವನ್ನು ಬಲಪಡಿಸೋಕೆ ಬಯಸ್ತೇನೆ. ಮಹಾಭಾರತದ ಯುದ್ಧ ನಡೀತಾ ಇರುವಾಗ ಭಗವಾನ್ ಶ್ರೀಕೃಷ್ಣರು ತಮ್ಮ ಸುದರ್ಶನ ಚಕ್ರದಿಂದ ಸೂರ್ಯನ ಬೆಳಕನ್ನೇ ತಡೆದು ನಿಲ್ಲಿಸಿ ಹಗಲಲ್ಲೇ ಕತ್ತಲನ್ನ ಸೃಷ್ಟಿ ಮಾಡಿದ್ರು. ಇದರಿಂದ ಅರ್ಜುನ ಜಯದ್ರಥನನ್ನ ಕೊಲ್ಲೋ ತನ್ನ ಪ್ರತಿಜ್ಞೆಯನ್ನ ಪೂರೈಸೋಕೆ ಸಾಧ್ಯ ಆಯಿತು. ಇದೇ ಪ್ರೇರಣೆಯಲ್ಲಿ ನಾವು ಸುದರ್ಶನ ಚಕ್ರದ ಮಾರ್ಗವನ್ನ ಆರಿಸ್ಕೊಂಡಿದ್ದೇವೆ. ಮಿಷನ್ SudarshanaChakra ಪ್ರಾರಂಭಿಸ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಹಾಗೆ ಅದು ಕೇವಲ ಶತ್ರು ದಾಳಿ ತಡೆಯೋದು ಮಾತ್ರ ಅಲ್ಲದೆ, ಅಗತ್ಯವಿದ್ದಾಗ ಶತ್ರು ಕೆಣಕಿದಾಗ ಅವರ ದಾಳಿಯನ್ನ ಹೊಸಕಿ ಹಾಕಿ ವಾಪಸ್ ಅವರಿಗೆ ಹೊಡೆಯುವ ಪ್ರತ್ಯುತ್ತರ ಕೊಡೋ ಟೆಕ್ನಾಲಜಿ ಕೂಡ ಇಂಟಿಗ್ರೇಟೆಡ್ ಆಗಿರುತ್ತೆ ಅಂತ ಹೇಳಿದ್ದಾರೆ.
ಹಾಗಿದ್ರೆ ಏನಿದು ಮಿಷನ್ SudarshanaChakra? ಅನೇಕರಿಗೆ ಆಲ್ರೆಡಿ S-400 ಇದೆಯಲ್ಲ, ಅದಕ್ಕೂ ಕೂಡ ಸುದರ್ಶನ ಅಸ್ತ್ರ ಅಂತ ಕರಿತಾ ಇದೀವಲ್ಲ ಅನ್ನೋ ಗೊಂದಲ ಆಗಬಹುದು. ಸ್ನೇಹಿತರೆ, S-400 ನಮ್ಮ integrated air command and control system ಇದೆಯಲ್ಲ, ಅದರ ಒಂದು ಭಾಗ. ಅದು ನಮ್ಮ ಏರ್ ಡಿಫೆನ್ಸ್ ವ್ಯವಸ್ಥೆಯ ಒಂದು ಭಾಗ. ಆದರೆ ಮಿಷನ್ SudarshanaChakra ಇಡೀ ದೇಶದ ರಕ್ಷಣಾ ಆರ್ಕಿಟೆಕ್ಚರ್, ಅಲ್ಟಿಮೇಟ್ ಸೆಕ್ಯೂರಿಟಿ ಅಂಬ್ರೆಲಾ, ಅತ್ಯಾಧುನಿಕ ಟೆಕ್ನಾಲಜಿಯನ್ನ ಸಂಯೋಜಿಸಿ ಭಾರತವನ್ನ ಎಲ್ಲ ರೀತಿಯ ಬಾಹ್ಯ ಮತ್ತು ಆಂತರಿಕ ಬೆದರಿಕೆಗಳಿಂದ ರಕ್ಷಿಸುವ ಸಮಗ್ರ ಯೋಜನೆ. S-400 ಸೇರಿದಂತೆ ಸದ್ಯ ಇರುವ ಹಾಗೂ ಫ್ಯೂಚರ್ನಲ್ಲಿ ಬರೋ ಎಲ್ಲ ರಕ್ಷಣಾ ವ್ಯವಸ್ಥೆಗಳು ಇದರಲ್ಲಿ ಸೇರ್ಕೊಂಡು ಕೆಲಸ ಮಾಡ್ತವೆ. ರೆಡಾರ್ ಸಿಸ್ಟಮ್, ಇಂಟರ್ಸೆಪ್ಟರ್ಗಳು. ರೆಡಾರ್ ಏನು ಸ್ಕ್ಯಾನ್ ಮಾಡ್ತಾ ಇರುತ್ತೆ, ಯಾವ್ದಾದ್ರು ಶತ್ರುದ್ ಬರ್ತಾ ಇದೆಯಾ ನೋಡ್ತಿರುತ್ತೆ. ಇಂಟರ್ಸೆಪ್ಟರ್ ಅಂದ್ರೆ ಏನು, ಬಂದ್ರೆ ಅದನ್ನ ಹೋಗಿ ರೆಡಾರ್ ಅಲ್ಲಿ ಸಿಕ್ಕಿದಾಗ ಹೋಗಿ ಅದನ್ನ ಹೊಡೆದು ಹಾಕುತ್ತೆ ಇಂಟರ್ಸೆಪ್ಟರ್. ಮಿಸೈಲ್ ಡಿಫೆನ್ಸ್ ಶೀಲ್ಡ್ ರೀತಿ ಕೆಲಸ ಮಾಡುತ್ತೆ. ಇದರಲ್ಲಿ ಡ್ರೋನ್, ಸೈಬರ್ ವ್ಯವಸ್ಥೆ, ಇವನ್ ಸ್ಯಾಟಲೈಟ್ ಕೂಡ ಇಂಟಿಗ್ರೇಟ್ ಆಗಿರುತ್ತೆ. ವೈರಿಗಳ ಬಲಿಸ್ಟಿಕ್ ಮಿಸೈಲ್, ಹೈಪರ್ಸಾನಿಕ್ ಕ್ಷಿಪಣಿ, ಫೈಟರ್ ಏರ್ಕ್ರಾಫ್ಟ್, ಲಾಯ್ಟ್ರಿಂಗ್ ಮ್ಯುನಿಷನ್ಸ್, ದಂಡಿ ದಂಡಿಯಾಗಿ ಬರೋ ಸ್ವಾಮ್ ಡ್ರೋನ್ಸ್ ಎಲ್ಲವನ್ನ ಹೊಡೆದುರುಳಿಸಿ ಭಾರತಕ್ಕೆ ಪ್ಯಾನ್ India ಲೆವೆಲ್ನಲ್ಲಿ ಕಂಪ್ಲೀಟ್ ಕವರೇಜ್ ಅನ್ನು ಕೊಡುತ್ತೆ. ಅಮೆರಿಕದಲ್ಲಿ ಡೊನಾಲ್ಡ್ ಟ್ರಂಪ್ ಅನೌನ್ಸ್ ಮಾಡಿದಾರಲ್ಲ GoldenDome ಯೋಜನೆ ಅಂತ, ಅದೇ ರೀತಿ ಇನ್ನೂ ಅಡ್ವಾನ್ಸ್ಡ್ ಆಗಿ ನಾವು ಮಾಡ್ಕೊಳ್ತೀವಿ ಅಂತ ಹೇಳಿ ಭಾರತ ಹೆಜ್ಜೆ ಇಟ್ಟಿದೆ. ಪ್ರಾಜೆಕ್ಟ್ ಕುಶ ಸುದರ್ಶನಕ್ಕೆ ಶಕ್ತಿ. ಸ್ನೇಹಿತರೆ, ಸುದರ್ಶನ ಚಕ್ರದಲ್ಲಿ ಏನೇನಿರುತ್ತೆ ಅಂತ ನೋಡಿದಾಗ ಆಲ್ರೆಡಿ ಹೇಳಿದ ಹಾಗೆ ಭಾರತದ ಎಲ್ಲ ಏರ್ ಡಿಫೆನ್ಸ್ ಸಿಸ್ಟಮ್ಗಳು ಇದರಲ್ಲಿ ಇಂಟಿಗ್ರೇಟ್ ಆಗಿರುತ್ತೆ. ಆದರೆ ಇನ್ನೂ ಸ್ಪೆಸಿಫಿಕ್ ಆಗಿ ಹೇಳಬೇಕು ಅಂದರೆ, ಈಗ ಆಲ್ರೆಡಿ ಹೇಳಿದಂತೆ ರಷ್ಯಾದಿಂದ ಖರೀದಿಸಿದ S-400 Sudarshana ಚಕ್ರದ ಬೆನ್ನೆಲುಬು. ಇನ್ಫ್ಯಾಕ್ಟ್ S-400ಗೂ ಕೂಡ ಸುದರ್ಶನ ಅಂತಲೇ ಕರೆಯೋದು ನಿಮ್ಗೆ ಆಲ್ರೆಡಿ ಹೇಳಿದ್ವಿ. 600 ಕಿಲೋಮೀಟರ್ ದೂರದಲ್ಲಿನೇ ಸ್ಟೆಲ್ತ್ ವಿಮಾನ, ಕ್ರೂಸ್ ಕ್ಷಿಪಣಿ, ಡ್ರೋನ್ಗಳು, ಬ್ಯಾಲಿಸ್ಟಿಕ್ ಮಿಸೈಲ್ಗಳಂತಹ ಬೆದರಿಕೆಗಳನ್ನು ಪತ್ತೆ ಹಚ್ಚಿ ಆಮೇಲೆ 400 ಕಿಲೋಮೀಟರ್ ದೂರ ಇದ್ದಾಗಲೇ ಹೊಡೆದು ಹಾಕೋ ಸಾಮರ್ಥ್ಯ S-400ಗಿದೆ. ಸುದರ್ಶನ ಚಕ್ರದಲ್ಲಿ ನಮ್ಮದೇ ಆದ ಸ್ವದೇಶಿ ನಿರ್ಮಿತ BMD ballistic missile defence system ಕೂಡ ಇರುತ್ತೆ. ಇದರಲ್ಲಿ already exo atmospheric and endo atmospheric ಈ ರೀತಿ ಎರಡು ಲೇಯರ್ನ ರಕ್ಷಣೆ ಕೊಡಲಾಗ್ತಿದೆ. ಅಂದ್ರೆ ಬಾಹ್ಯಾಕಾಶದ ಹೊರಗೆ, ಬಾಹ್ಯಾಕಾಶದ ಒಳಗೆ ಎರಡೂ ಕಡೆಯಿಂದ ಬರೋ ಶತ್ರು ಮಿಸೈಲ್ಗಳನ್ನ ಹೊಡೆದು ಹಾಕೋ ಸಾಮರ್ಥ್ಯ ಇದೆ. ಆದ್ರೆ ಇದೆಲ್ಲದಕ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ಸುದರ್ಶನ ಚಕ್ರದಲ್ಲಿ ಪ್ರಾಜೆಕ್ಟ್ ಕುಶ ಕೂಡ ಸೇರ್ಕೊಳ್ಳುತ್ತೆ. ಪ್ರಾಜೆಕ್ಟ್ ಕುಶ ಭಾರತ ಡೆವಲಪ್ ಮಾಡ್ತಿರೋ long range air defence system. ನಮ್ಮ ಹತ್ರ ಸದ್ಯ 7ರಿಂದ 80 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ದಾಳಿ ಮಾಡೋ MRSAM medium range surface to air ಮಿಸೈಲ್ಗಳು ಇದಾವೆ. ಅದೇ ರೀತಿ 400 ಕಿಲೋಮೀಟರ್ವರೆಗೂ ವೈರಿಯನ್ನು ಹೊಡೆದು ಹಾಕೋ S-400 ಕೂಡ ಇದೆ. ಆದರೆ ನಡುವಿನ ಗ್ಯಾಪನ್ನು ಫಿಲಪ್ ಮಾಡೋಕೆ ನಮಗೆ ಹೊಸ ವ್ಯವಸ್ಥೆ ಬೇಕು. ಹೀಗಾಗಿ ಪ್ರಾಜೆಕ್ಟ್ ಕುಶ ಆ ಗ್ಯಾಪನ್ನು ತುಂಬುತ್ತೆ. ಇದರ ಅಡಿಯಲ್ಲಿ DRDO 150 kilometre, 250 kilometre ಮತ್ತು 400 ಕಿಲೋಮೀಟರ್ ಒಟ್ಟು 3 ರೇಂಜಿನ ಹೊಸ ಏರ್ ಡಿಫೆನ್ಸ್ ಲೇಯರ್ಗಳನ್ನು ಕ್ರಿಯೇಟ್ ಮಾಡ್ತಿದೆ.
ಈ ಪ್ರಾಜೆಕ್ಟ್ ಕುಶ ಮಿಷನ್ ಸುದರ್ಶನ ಚಕ್ರದಲ್ಲಿ ಕೀ ಪ್ರಾಜೆಕ್ಟ್. ಜೊತೆಗೆ ಮುಂದಿನ ಏರ್ ಡಿಫೆನ್ಸ್ಗಳು ಕೂಡ ಹೊಸದಾಗಿ ಏನೇ ಇನೋವೇಷನ್ ಆದರೂ ಕೂಡ ಅವು ಕೂಡ ಒಂದು ಸುದರ್ಶನ ಚಕ್ರಕ್ಕೆ ಸೇರ್ಕೊಳ್ತವೆ. ನಾಗರಿಕ ಜಾಗಗಳಿಗೂ ರಕ್ಷಣೆ, ಸ್ಯಾಟಲೈಟ್ನಿಂದಲೂ ದಾಳಿ. SudarshanaChakra ಕೇವಲ ಗಡಿ ರಕ್ಷಣೆ ಮಾಡೋದಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಬದಲಿಗೆ ದೇಶದ ಪ್ರತಿಯೊಂದು ಆಯಕಟ್ಟಿನ ನಾಗರಿಕ ಮತ್ತು ಧಾರ್ಮಿಕ ಸ್ಥಳಗಳಿಗೆ ಮಲ್ಟಿ ಲೇಯರ್ ಬಹು ಹಂತಗಳ ರಕ್ಷಣಾ ಕವಚವನ್ನು ಕೊಡುತ್ತೆ. 2035ರ ವೇಳೆಗೆ ರೈಲ್ವೆ ನಿಲ್ದಾಣ, ಆಸ್ಪತ್ರೆ, ಪೂಜಾ ಸ್ಥಳ ಸೇರಿದಂತೆ ದೇಶದ ಎಲ್ಲ ಪ್ರಮುಖ ಸ್ಥಳಗಳಿಗೂ ಕೂಡ ರಕ್ಷಣೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ನಮ್ಮ ಡ್ರೀಮ್ ಅಂತ ಹೇಳಿದ್ದಾರೆ. ಇಡೀ ದೇಶ ಕವರ್ ಆಗೋ ರೀತಿ ಹಂತ ಹಂತವಾಗಿ ಸುದರ್ಶನ ಚಕ್ರದ ವ್ಯಾಪ್ತಿಯನ್ನು ವಿಸ್ತರಿಸ್ತಾ ಹೋಗ್ತೀವಿ. ಅಷ್ಟು ಮಾತ್ರ ಅಲ್ಲ, ಸುದರ್ಶನ ಚಕ್ರದಲ್ಲಿ ಸ್ಯಾಟಲೈಟ್ಗಳನ್ನು ಕೂಡ ಯೂಸ್ ಮಾಡಲಾಗುತ್ತೆ ಅನ್ನೋ ಮಾಹಿತಿ ಬರ್ತಾ ಇದೆ. ಆದರೆ ಇವುಗಳನ್ನು ಕೇವಲ ಮಾನಿಟರಿಂಗ್ಗೆ ಬಳಕೆ ಮಾಡ್ತಾರಾ ಅಥವಾ ದಾಳಿಗೂ ಕೂಡ ಯೂಸ್ ಮಾಡ್ತಾರಾ, ಅದು ಇನ್ನಷ್ಟೇ ಕ್ಲಿಯರ್ ಆಗಬೇಕು. ಆದರೆ PM ಸ್ಪೀಚ್ನಲ್ಲಿ ಸ್ಯಾಟಲೈಟ್ ಕೂಡ ಬಳಸ್ತೀವಿ ಅನ್ನೋ ಉಲ್ಲೇಖವನ್ನು ಮಾಡಿದರು. ಇನ್ನು SudarshanaChakra ಕೇವಲ ರಕ್ಷಣೆ ಅಷ್ಟೇ ಅಲ್ಲ, ರಿಯಲ್ ಟೈಮ್ನಲ್ಲಿ ಇದು ಗುಪ್ತಚರ ಮಾಹಿತಿಯನ್ನು ಆಧರಿಸಿ ಶತ್ರುಗಳ ಆಸೆಟ್ಗಳನ್ನು ನಿಖರವಾಗಿ ಗುರಿಯಾಗಿಸಿ ಹೊಡೆದು ಹಾಕೋ ಸಾಮರ್ಥ್ಯವನ್ನು ಕೂಡ ಹೊಂದಿರುತ್ತೆ. ಜೊತೆಗೆ ದೇಶದ ಪ್ರಮುಖ ಮೂಲಸೌಕರ್ಯಗಳು, ಮಿಲಿಟರಿ ನೆಟ್ವರ್ಕ್ಗಳನ್ನು ಸೈಬರ್ ದಾಳಿಯಿಂದ ರಕ್ಷಿಸೋಕೆ ವಿಶೇಷ ಸೈಬರ್ ರಕ್ಷಣಾ ಮಾಡೆಲ್ಗಳನ್ನು ಕೂಡ ಇದರಲ್ಲಿ ಅಳವಡಿಸಲಾಗ್ತಾ ಇದೆ. ಶತ್ರುಗಳ ಡ್ರೋನ್ಗಳನ್ನು ಪತ್ತೆ ಹಚ್ಚಿ ಅವುಗಳನ್ನು ಜಾಮ್ ಮಾಡೋ ಅಥವಾ ನಾಶಪಡಿಸೋ ವಿಶೇಷ ಡ್ರೋನ್ ನಿರೋಧಕ ಸಿಸ್ಟಮ್ ಕೂಡ ಸುದರ್ಶನ ಚಕ್ರದಲ್ಲಿ ಸೇರಿರುತ್ತೆ. ಹೀಗಾಗಿ ವಾಯು, ಭೂಮಿ, ಸಮುದ್ರ ಮತ್ತು ಸೈಬರ್ ಸ್ಪೇಸ್ ಎಲ್ಲ ಕಡೆಯಿಂದಲೂ ಕೂಡ ಎದುರಾಗುವಂತಹ ಬೆದರಿಕೆಗಳನ್ನು ಕ್ಷಿಪ್ರವಾಗಿ ಪತ್ತೆ ಹಚ್ಚಿ ನಿಷ್ಕ್ರಿಯಗೊಳಿಸೋ ತಾಕತ್ತು ಸುದರ್ಶನ ಚಕ್ರಕ್ಕಿರುತ್ತೆ. ಸುದರ್ಶನಕ್ಕೆ ಸ್ವದೇಶಿ ಬಲ. ಇದರ ಪ್ರಮುಖ ವಿಚಾರಣೆ ಇದು ಬಹುಪಾಲು ಟೆಕ್ನಾಲಜಿ ಭಾರತದಲ್ಲೇ ಅಭಿವೃದ್ಧಿ ಮಾಡೋ ಉದ್ದೇಶ ಇರೋದು. ಸಂಪೂರ್ಣ ಸಂಶೋಧನೆ ಭಾರತದಲ್ಲೇ ಆಗಬೇಕು ಅಂತ. ಆತ್ಮನಿರ್ಭರ ಅಥವಾ ಸ್ವಾವಲಂಬಿ ಭಾರತದ ಗುರಿಗೆ ಅನುಗುಣವಾಗಿ ಸ್ವದೇಶಿ ತಂತ್ರಜ್ಞಾನ ಬಳಸಿ ಡೆವಲಪ್ ಮಾಡಲಾಗುತ್ತೆ. ಇದಕ್ಕಾಗಿ DRDO, ಇಸ್ರೋದಂತಹ ಸರ್ಕಾರಿ ಸಂಶೋಧನಾ ಸಂಸ್ಥೆಗಳು, ರಕ್ಷಣಾ ಇಲಾಖೆ, ಖಾಸಗಿ ತಂತ್ರಜ್ಞರು, ಕಂಪನಿಗಳೆಲ್ಲ ಒಟ್ಟಾಗಿ ಸೇರಿ ಕೆಲಸ ಮಾಡ್ತಾರೆ. ಸಂಪೂರ್ಣವಾಗಿ ಭಾರತದಲ್ಲೇ ತಯಾರಾದ ಆಕಾಶ್ ಕ್ಷಿಪಣಿ ವ್ಯವಸ್ಥೆ, ಇಸ್ರೇಲ್ ಸಹಯೋಗದೊಂದಿಗೆ ತಯಾರಾದ ಬರಾಕ್ 8 ಮತ್ತು ಭಾರತ ರಷ್ಯಾ ಜಾಯಿಂಟ್ ಆಗಿ ಡೆವಲಪ್ ಮಾಡಿರೋ ಜಗತ್ತಿನ ಅತ್ಯಂತ ವೇಗದ ಸೂಪರ್ಸಾನಿಕ್ ಕ್ರೂಸ್ ಮಿಸೈಲ್ ಬ್ರಹ್ಮೋಸ್ ಎಲ್ಲವೂ ಸುದರ್ಶನದ ಭಾಗ ಆಗಿರುತ್ತೆ. ಇದರ ಜೊತೆಗೆ ಆಂಟಿ ಡ್ರೋನ್ ವ್ಯವಸ್ಥೆಗಳು, ಸ್ಥಳೀಯವಾಗಿ ನಿರ್ಮಿಸಲಾದ ಸ್ವರಂ ಮತ್ತು ಕಾಮಿಕಾಜೆ ಡ್ರೋನ್ ಸಿಸ್ಟಮ್ಗಳು ಕೂಡ ರಕ್ಷಣಾ ಜಾಲದ ಪ್ರಮುಖ ಅಂಗ ಆಗ್ತವೆ. ಹಾಗೆ ಭಾರತದ ಸ್ವಂತ ಎವ್ಯಾಕ್ಸ್ ಅಂದರೆ ಏರಿಯಲ್ ಅರ್ಲಿ ವಾರ್ನಿಂಗ್ ಮತ್ತು ಏರಿಯಲ್ ಕಂಟ್ರೋಲ್ ಸಿಸ್ಟಮ್ಗಳು, ಸೇನೆಗೆ ವಾಯು ರಕ್ಷಣೆ ಒದಗಿಸುವ ಆಕಾಶ್ ತೀರ್ ಆಟೋಮ್ಯಾಟಿಕ್ ನೆಟ್ವರ್ಕ್ ಮತ್ತು ವಾಯುಪಡೆಯ integrated air command and control systems ಎಲ್ಲವೂ ಇದರಲ್ಲಿ ಸೇರಿರುತ್ತೆ. ಏನೋ ಮಿಷನ್ ಸುದರ್ಶನ ಚಕ್ರದ ಕಣ್ಣುಗಳಾಗಿ ಕೆಲಸ ಮಾಡೋ ರೆಡಾರ್ಗಳನ್ನು ಕೂಡ ಸಂಪೂರ್ಣವಾಗಿ ಭಾರತದಲ್ಲಿ ಡೆವಲಪ್ ಮಾಡಲಾಗ್ತಿದೆ. ಬೆಂಗಳೂರಿನ ಆಲ್ಫಾ ಡಿಸೈನ್ ಟೆಕ್ನಾಲಜೀಸ್ ಲಿಮಿಟೆಡ್ ಅಭಿವೃದ್ಧಿಪಡಿಸಿರುವಂತಹ ಸೂರ್ಯ VHF radar ಶತ್ರುಗಳ ಸ್ಟೆಲ್ತ್ ವಿಮಾನಗಳನ್ನು ಕೂಡ ಪತ್ತೆ ಹಚ್ಚಿ ಅದನ್ನು ಹೊಡೆದು ಹಾಕೋಕೆ ಹೆಲ್ಪ್ ಮಾಡುತ್ತೆ. ಇದು ಸಾಮಾನ್ಯ ರೆಡಾರ್ಗಳ ಕಣ್ಣಿಗೆ ಬೀಳದ ವಿಮಾನಗಳನ್ನು ಇದು 300 ಕಿಲೋಮೀಟರ್ ದೂರದಿಂದಲೇ ಪತ್ತೆ ಹಚ್ಚುತ್ತೆ.
ಇದು ಕೂಡ ಮಿಷನ್ ಸುದರ್ಶನ ಚಕ್ರದಲ್ಲಿ ಕೆಲಸ ಮಾಡುತ್ತೆ. ಇನ್ನು ಭಾರತ್ ಎಲೆಕ್ಟ್ರಾನಿಕ್ ಲಿಮಿಟೆಡ್ ನಿರ್ಮಿಸಿರೋ ಅಶ್ವಿನಿ LLTR ಕಡಿಮೆ ಎತ್ತರದಲ್ಲಿ ಹಾರೋ ಡ್ರೋನ್, ಹೆಲಿಕಾಪ್ಟರ್ಸ್ ಮತ್ತು ವಿಮಾನಗಳನ್ನು ಪತ್ತೆ ಹಚ್ಚುತ್ತೆ. ಇದು ಕೂಡ ಈ ಪ್ರಾಜೆಕ್ಟಲ್ಲಿರುತ್ತೆ. ಇದೆಲ್ಲ ನೋಡಿದ್ರೆ ಭಾರತದ SudarshanaChakra ಇಸ್ರೇಲ್ನ IronDome ಮತ್ತು ಅಮೆರಿಕದ GoldenDome ಗೆ ಹೋಲಿಕೆ ಮಾಡಲಾಗುತ್ತೆ. ಆದರೆ ರಕ್ಷಣಾ ತಜ್ಞರ ಪ್ರಕಾರ ಭಾರತದ ಏರ್ ಡಿಫೆನ್ಸ್ ಇವೆರಡಕ್ಕಿಂತಲೂ ದೊಡ್ಡದು ಮತ್ತು ಮಲ್ಟಿ ಡೈಮೆನ್ಷನಲ್. ಕೇವಲ ಡಿಟರೆನ್ಸ್ ಅಷ್ಟೇ ಅಲ್ಲ, ಕೌಂಟರ್ ಸ್ಟ್ರೈಕ್ ಕೂಡ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಫ್ರೆಂಡ್ಸ್, ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.